ಮದುವೆಯಾದ ವರ್ಷದೊಳಗೆ ಅಜಯ್ ರಾವ್ ಡಿವೋರ್ಸ್, ಶಾಕಿಂಗ್ ಸತ್ಯ ಬಿಚ್ಚಿಟ್ಟ ನಟ ಅಜಯ್ ರಾವ್. ಕನ್ನಡದ ಎಕ್ಸ್ಕ್ಯೂಸ್ ಮೀ, ತಾಜ್ ಮಹಲ್ ಅಂತಹ ಹಿಟ್ ಸಿನಿಮಾಗಳ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಮಿಂಚಿರುವಂತಹ ನಟ ಅಜಯ್ ರಾವ್ ಅವರು ಹಲವು ವರ್ಷಗಳ ಬಳಿಕ ಕೆಲಕಾಲ ಶಾಕಿಂಗ್ ವಿಚಾರಗಳನ್ನ ಬಹಿರಂಗಪಡಿಸಿದ್ದಾರೆ. ತಮ್ಮ ಮದುವೆ ವಿಚಾರವಾಗಿ ಮಾತನಾಡಿರುವಂತಹ ಅವರು ಯಾರಿಗೂ ತಿಳಿಯದಂತಹ ಗುಟ್ಟನ್ನ ಬಿಚ್ಚಿಟ್ಟಿದ್ದಾರೆ. ಸದ್ಯ ತಮ್ಮ ಪತ್ನಿ ಮತ್ತು ಮುದ್ದಾದ ಮಗುವಿನೊಂದಿಗೆ ನೆಮ್ಮದಿಯ ಜೀವನವನ್ನ ನಡೆಸ್ತಾ ಇರುವಂತಹ ಅಜಯ್ ರಾವ್ ಅವರು ಡಿವೋರ್ಸ್ ಬಗ್ಗೆ ಅಚ್ಚರಿ ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ. ರ್ಯಾಪಿಡ್ ರಶ್ಮಿ ಅವರ ಜಸ್ಟ್ ಕ್ಯೂರಿಯಸ್ನಲ್ಲಿ ನಟ ಅಜಯ್ ರಾವ್ ಈ ಬಗ್ಗೆ ಮಾತನಾಡಿದ್ದಾರೆ. ನಾನು ಶಾಸ್ತ್ರ ಸಂಪ್ರದಾಯಗಳನ್ನ ನಂಬ್ತೇನೆ, ಆದರೆ ಅದನ್ನ ಅಷ್ಟಾಗಿ ಪಾಲಿಸುವುದಿಲ್ಲ. ನಾನು ಯಾವ ಮುಹೂರ್ತ ಅಂತೆಲ್ಲ ನೋಡಲಿಲ್ಲ, ನನಗೆ ಭವಿಷ್ಯ ಕೂಡ ಬರುತ್ತೆ. ಈ ಬಗ್ಗೆ ನಾನು ನೋಡಿದಾಗ ಹೌದಲ್ಲ, ಇದು ಕೆಟ್ಟ ಮುಹೂರ್ತ ಅನ್ನೋದು ಆಮೇಲೆ ಗೊತ್ತಾಗಿದೆ. ಹಾಗಾಗಿ ಆ ಗಳಿಗೆಯಲ್ಲಿ ನಾನೇನು ಮಾಡ್ತೀನೋ ಅದಕ್ಕೆ ಕೃಷ್ಣಾರ್ಪಣ ಮಸ್ತು ಅಂತೇನೆ. ಕೆಲಸ ನನ್ನದು, ಫಲ ನಿನ್ನದು ಅಂತ ಹೆಜ್ಜೆಯನ್ನ ಇಟ್ಟಿದ್ದೇನೆ. ಕೆಟ್ಟ ಮುಹೂರ್ತ ಅಂತ ಸಿನಿಮಾ ಕೂಡ ಬ್ಲಾಕ್ ಬಸ್ಟರ್ ಆಯ್ತು ಅಂತ ಅಜಯ್ ರಾವ್ ಹೇಳಿದ್ದಾರೆ. ನನ್ನ ಮೊದಲ ಪ್ರೊಡಕ್ಷನ್ ಸಿನಿಮಾ ಕೃಷ್ಣಲೀಲಾ ಕೂಡ ಕೆಟ್ಟ ಮುಹೂರ್ತದಲ್ಲಿ ಸೆಟ್ಟೇರಿತ್ತು. ಇನ್ನು ಯುದ್ಧಕಾಂಡ ಸಿನಿಮಾ ಯಾವ ಮುಹೂರ್ತದಲ್ಲಿ ಮಾಡಿದೆ ಅನ್ನೋದು ನನಗೆ ಇಲ್ಲಿಯವರೆಗೆ ಗೊತ್ತೇ ಇಲ್ಲ. ಕೃಷ್ಣಲೀಲಾ ಸಿನಿಮಾ ರಿಲೀಸ್ಗೂ ಮುನ್ನ ಕೆಟ್ಟ ಮುಹೂರ್ತದಲ್ಲಿ ಮಾಡಿದ್ದೀಯಾ, ಈ ಸಿನಿಮಾ ಡಿಸಾಸ್ಟರ್ ಆಗುತ್ತೆ ಅಂದ್ರು. ನನ್ನ ಮದುವೆಯಾಗಿದ್ದು ಕೂಡ ಕೆಟ್ಟ ಮುಹೂರ್ತದಲ್ಲಿ, ಒಂದು ವರ್ಷನೂ ಇರೋಲ್ಲ, ಡಿವೋರ್ಸ್ ಆಗ್ತೀರಿ ಅಂತೆಲ್ಲ ಹೇಳಿದ್ರು ಅಂತ ಅಜಯ್ ರಾವ್ ನೆನೆದಿದ್ದಾರೆ. ನಮ್ಮ ಮನೆ ದೇವರು ಶಿವ, ನನಗೆ ಇಷ್ಟವಾದ ದೇವರು ಕೃಷ್ಣ. ನನ್ನ ಮೊದಲ cinema excuse me block buster ಆದಾಗ ನನ್ನ ತಲೆ ತಿರುಗಿದ್ದು ಕೂಡ ಇದೆ. ಆಗ ನಾನೊಬ್ಬ ಸ್ಟಾರ್ ಎಂಬ ಭಾವನೆ ಬಂದಿದ್ದು ಕೂಡ ಇದೆ. ಅದಾದ ಮೇಲೆ ಬೀಳುವಂತಹ ಪೆಟ್ಟುಗಳು ಒಳ್ಳೆಯ ಪಾಠಗಳನ್ನ ಕಲಿಸಿಕೊಟ್ಟಿದೆ. ಮುಖ್ಯವಾಗಿ ಯಾವುದು ಕೂಡ ಶಾಶ್ವತ ಅಲ್ಲ ಅನ್ನೋದು ತಿಳಿಯುತ್ತೆ. ಸಕ್ಸಸ್ ಆದ್ಮೇಲೆ ಫೇಲ್ಯೂರ್ ಆಗಲೇಬೇಕು, ಅದೇ ರೀತಿ ಫೇಲ್ಯೂರ್ ಆದ ನಂತರ ಯಶಸ್ಸು ಕೂಡ ಬರಲೇಬೇಕು ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.